ಮಾತಿಗೆ ಇವಾಗ ಫ್ರೀ ಬಸ್ ನಾವು ಕೊಡಿ ಅಂತ ಕೇಳಿದ್ವಾ? 2,000-2,000 ಫ್ರೀ ಮಾಡು ಅಂತ ಹೇಳಿದ್ವಾ? ರೇಷನ್ಗೆ 750 ಕೊಡು ಅಂತ ಕೇಳ, ಏನೋ ಅವ್ರ ಅಪ್ಪನ ಮನೆಯಿಂದ ಕೊಡ್ತಾನ? ಅವ್ನ ಕೈಯಲ್ಲಿ ಸರ್ಕಾರ ನಡ್ಸಕ್ಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಸರ್ಕಾರ ನಮ್ ಕೈಯಲ್ಲಿ ಕೊಟ್ರೆ ನಾವು ನಡ್ಸ್ಕೊಂಡು ಹೋಯ್ತೀವಿ, ಮನೆ ನಡೆಸ್ತೀವಿ, 300 ಮಕ್ಕಳನ್ನಾಗ ಇದ್ ಮಾಡ್ತೀವಿ. ಆ ಒಂದ್ 7 ಕೋಟಿ ಜನನ ಕಂಟ್ರೋಲ್ ಮಾಡಕ್ ನಮಗೆ ಯೋಗ್ಯತೆ ಇಲ್ವಾ? ಇಲ್ಲ ಅಂದ್ಮೇಲೆ ಅವ್ನಿಗೆ ಏನಕ್ ಬೇಕು ಸರ್ಕಾರ? ಸೀಟಿಂದ ಕೆಳಗಡೆ ಇಳಿದು ಬಿಟ್ಟು ಈ ಮೇಡಮ್ ಅವ್ರು ಕೊಡ್ರಿ, ಇವ್ರು ಮಾಡ್ತಾರೆ, ಸರ್ಕಾರ ನಡೆಸ್ತಾರೆ. ಇಲ್ಲಿ ಸಿದ್ದರಾಮಯ್ಯ ಅವ್ರ ಮನೆ ಬಾಗಿಲಿಗೆ ನಾವು ಅವ್ರಿಗೆ ತೂಗುಡ್ಸೋದ್ ಬಿಟ್ರೆ ಬೇರೆ ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಅಲ್ಲ, ಅವ್ರ ಮನೆ ಕೆಲಸದವ್ರಿಗೆ 3700 ಕೊಟ್ರೆ ಉಪ್ಪು ಹಾಕಿದ್ರೆ ಅನ್ನ ಹಾಕಲ್ಲ, ಅನ್ನ ಹಾಕಿದ್ರೆ ಸಕ್ಕರೆ ಹಾಕಲ್ಲ ಅಂತ ಅನ್ನನ ಅವ್ನ್ ತಿಂತಾನ? ಮುಚ್ಕೊಂಡ್ ಅವ್ನಿಗೆ 10,000 15,000 ಅವಳಿಗೆ ಸಂಬಳ ಕೊಡ್ತಾರಲ್ಲ, ನಾವೇನ್ ಪಾಪ ಮಾಡಿದ್ವಿ? ಇಷ್ಟೆಲ್ಲ ಸಂಬಳ ಕಮ್ಮಿ ಮಾಡಂಗಿದ್ರೆ ಬಿಸಿ ಊಟದ ಯೋಜನೆ ಅಡಿಗೆ ಮಾಡ ಯೋಗ್ಯತೆ ಅವ್ರಿಗಿಲ್ಲ, ಅವ್ರಿಗೆ ಬೇಕಾಗಿರ್ಲಿಲ್ಲ. ಏನಕ್ ಸರ್ ಮಾಡ್ಬೇಕಾಗಿತ್ತು? ಎಲ್ಲೋ ಮೀನು ಕೆರೆಯಲ್ಲಿ ಮೀನ್ ತಿಂದೋಯ್ತು, ಹೆಗ್ಣ ಬಿದ್ದೋಯ್ತು ಅಂತ ತಿರುವಾಕಿ ತಿರುವಾಕಿ.